Agriculture is the future. This is the power of agriculture. Our country is an agricultural land. sixty percent of people belong to
Lakshmi ಅಂತ ನಾನು ಉಗನೆ ಸಿದ್ದಾಪುರದಿಂದ ಬಂದಿದ್ದೀನಿ. ನಮ್ಮದು ಒಂದು ಹತ್ತು ಎಕರೆ ಜಮೀನಿದೆ. ನನಗೆ ಕ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ನಮಗೆ ಬರಡು ಭೂಮಿ ಕೊಟ್ಟರು. ನಮ್ಮ ಮನೆಯವ್ರು ಕೆ ಎಸ್ ಆರ್ ಟಿ ಸಿಲಿದ್ದರು, ಮೆಕ್ಯಾನಿಕ್ ಆಗಿದ್ದರು. ಅವಾಗ ನೀವು ಕೆಲಸದಲ್ಲಿ ಇದ್ದೀರಾ ಅಂತೇಳಿ ಒಂದು ಹತ್ತು ಎಕರೆ ಕೊಟ್ಟರು. ನಮ್ಮ ಮಾವ ಭಾವನವ್ರಿಗೆ ಎಲ್ಲ ಇಂಪ್ರೂವ್ ಆಗಿರೋಂಥ ಜಾಗನೆಲ್ಲ ಕೊಟ್ಟು ನಮಗೆ ಆಳು ಭೂಮಿನ ಕೊಟ್ಟರು. ಆದರೆ ಏನಾದರೂ ಅದ್ರಲ್ಲಿ ಒಂದು ಪ್ರಗತಿ ಹೊಂದಬೇಕು ಅನ್ನೋ ಒಂದು ಮನೋಭಿಲಾಷೆಯಿಂದ ನಾನು ನಮ್ಮ ಹಸ್ಬೆಂಡ್ ಇಬ್ಬರೂ ಏನಾದರೂ ತೋಟ ಮಾಡಲೇಬೇಕು, ಇದರಲ್ಲೇ ಅಚೀವ್ ಮಾಡಬೇಕು ಅಂತೇಳಿ ಮಾಡಿಕೊಂಡು ಎಲ್ಲ ಇಳಿಜಾರು ಪ್ರದೇಶನ ಸಮತಟ್ಟು ಜಾಗ ಮಾಡಿ ಒಂದೊಂದು ವರ್ಷ ಒಂದೊಂದು ಪ್ರೋಗ್ರೆಸ್ ಮಾಡಿಕೊಂಡು ಒಂದೊಂದು ಮಾಡ್ಕೊಂಡು, ಅಂದರೆ ಒಂದು ವರ್ಷ ಸಿಲ್ವರ್ ತೇಗ ಹಾಕಿದರೆ, ಒಂದು ವರ್ಷ ಸಿಲ್ವರ್ ತೇಗ ಹಾಕ್ಕೊಂಡ್ರೆ ಇನ್ನೊಂದು ವರ್ಷ ಅಡಿಕೆ, ಒಂದು ವರ್ಷ ತೆಂಗು, ಒಂದು ವರ್ಷ ಹಣ್ಣಿನ ಗಿಡಗಳು. ಒಂದೇ ಸಲ ಮಾಡಲಿಕ್ಕೆ ಬಂಡವಾಳ ಇರಲ್ಲ ಅಂತೇಳಿ ಹಾಗೆ batch by by batch by ಮಾಡಿಕೊಂಡು ಈಗ ಎಲ್ಲ ಥರದ ಸಮಗ್ರ ಕೃಷಿ ಆಗಿದೆ ನಮ್ಮ ತೋಟ. ಮತ್ತು ಹದಿಮೂರು ಇಂಗು ಗುಂಡಿಗಳನ್ನ ಮಾಡ್ಕೊಂಡಿದ್ದೀನಿ ನಾನು. ಮೂರನ್ನ ಮಾಡಿ ಇದು ಕೃಷಿ ಹೊಂಡ ಆಗಿ ಪರಿವರ್ತನೆ ಮಾಡ್ಕೊಂಡು ಅದರಲ್ಲಿ ಈಗ ಮೀನು ಬೆಳೀತಾ ಇದ್ದೀನಿ. ಕೃ ಹದಿಮೂರು ಇಂಗು ಗುಂಡಿಗಳಲ್ಲೂ ಮಳೆ ಬಂದಾಗ ಈ ರೋಡಿಂದ ಬರ್ತಕ್ಕಂಥ ನೀರೆಲ್ಲ ಫುಲ್ಲು ನಮಗೆ ಸೇವ್ ಆಗುತ್ತೆ. ಅಂದರೆ ಅಷ್ಟು ಹದಿಮೂರು ಗುಂಡಿಗಳು ತುಂಬ್ಕೊಂಡು ಒಂದು ವಾರ ಕಳೆದ ಮೇಲೆ ನಾನು ರೀಫಿಲ್ ಮಾಡ್ತೀನಿ. ಐವತ್ತೇಳು ಅಡಿದೊಂದು ಬಾವಿ ಫೇಲ್ ಆಗಿತ್ತು, ಅದಕ್ಕೆ ನಾನು ರೀಫಿಲ್ ಮಾಡ್ತೀನಿ. ನನಗೆ ರೀಫಿಲ್ ಮಾಡ್ಲಿಕ್ಕೆ ಶುರು ಮಾಡಿದ ಮೇಲೆ ಮತ್ತು ಇಂಗು ಗುಂಡುಗಳಲ್ಲಿ ನೀರು ಇಂಗಲಿಕ್ಕೆ ಶುರುವಾದಾಗಿಂದ ನನಗೆ ತೋಟದಲ್ಲಿ ಬಾವಿಯಲ್ಲಿ ನೀರಿಗೆ ಬರನೇ ಇಲ್ಲ. ಅದರಿಂದ ನನಗೆ ಒಬ್ಬಳಿಗೆ ಉಪಯೋಗ ಆಗಿಲ್ಲ, ಇಡೀ ಸುತ್ತಮುತ್ತಲ ರೈತರಿಗೆಲ್ಲ ಉಪಯೋಗ ಆಗಿದೆ. ಹಾಗಾಗಿ ಸಮಗ್ರ ಕೃಷಿ ಮಾಡಿಕೊಂಡು ರೈತ ಮಾಡಿದ್ದೇ ಆದರೆ ಯಾವತ್ತೂ ಸೋಲ್ಲಿಕ್ಕೆ ಸಾಧ್ಯ ಇಲ್ಲ. ತೋಟಗಾರಿಕೆ ಆದಷ್ಟು ತೋಟಗಾರಿಕೆ ಬೆಳೆ ಮಾಡ್ಕೊಳ್ಳಿ ಮತ್ತು ಸಾವಯವ ಕೃಷಿನ ಮಾಡಿ ಅಂತ ಹೇಳ್ತೀನಿ. ಈಗ ನಾನು ಎರಡು ಹೊಂಡದಲ್ಲಿ ಫಿಶ್ ಮಾಡಿದ್ದೀನಿ. ಆ ಫಿಶ್ ಎಲ್ಲ ಬರೀ ನಾನು ಸಾವಯವದಲ್ಲೇ ಬೆಳೀತಾ ಇರೋದು, ಯಾವುದೇ ಹೊರಗಡೆಯಿಂದ ಫುಡ್ ತಂದು ಹಾಕಲ್ಲ. ಅದಕ್ಕೆ ಈ ಹಳ ಬರುತ್ತಲ್ಲ ಅದು, ಮತ್ತು ಬಾಳೆ ದಿಂಡು, ಬಾಳೆ ಎಲೆ, ಏನು ಕಚಡ ಅಂದರೆ ಹಳದ್ದು ಫ್ರೆಶ್ ಆಗಿರುತ್ತೆ, ಅದನ್ನು ತೊಗೊಂಡೋಗಿ ಕಟ್ ಮಾಡಿ ಹಾಕ್ತೀನಿ, ಅದರಲ್ಲೇ ಬೆಳೀತಾ ಇದೆ. ನಾವು ಯಾರಿಗೂ ಮಾರಲ್ಲ, ನಾವೇ ಅದನ್ನು ಉಪಯೋಗಿಸ್ತಾ ಇದ್ದೀವಿ. ನಮ್ಮ ನೆಂಟರು ಬರಲಿ, ನಾವು ಬೇಕು ಅಂದಾಗ ಇಟ್ಕೊಂಡು ತಿಂತಾಯಿದ್ದೀವಿ. ಮತ್ತು ಹಿಂದೆ ಎಲ್ಲ ನಾಟಿ ಬೀಜಗಳು ಅಂತ ನಮ್ಮ ತಾಯಿ ಮನೇಲಿ ಬೆಳೀತಾ ಇರೋರು, ಬರದಡಿ ಭತ್ತ ಅಂತ ಬೆಳೆಯೋರು ಹಿಂದೆ. ಅದು ಒಂದು ಎಷ್ಟು ದಪ್ಪ ಇರ್ತಂದರೆ ಗೋಧಿ ಗೋಧಿ ಕಾಳುಗಾತ್ರ ಇರ್ತಿತ್ತು. ಅದೇನು ಮಳೆ ಆಶ್ರಯದಲ್ಲಿ ಬೆಳೀತಾ ಇದ್ರು. ಆ ಅಕ್ಕಿ ನಾವು ಊಟ ಮಾಡಿದರೆ, ಅನ್ನ ಮಾಡಿ ಊಟ ಮಾಡಿದರೆ ಅವತ್ತು ಇಡೀ ಬೆಳಗ್ಗೆ ತಿಂದರೆ ಮತ್ತು ಮಧ್ಯಾಹ್ನನೂ ಊಟ ಬೇಕಿಲ್ಲ, ಆ ಥರ ಪೌಷ್ಟಿಕಾಂಶ ಇತ್ತು. ಈಗೆಲ್ಲ ಹೊಸ ಹೊಸ ಬೀಜಗಳು ಅಂತ ಹೇಳಿ ಮಲ್ಟಿಪಲ್ ಕ್ರಾಪ್ ಬೇಕು ಅಂತೇಳಿ ಮಾಡಿಕೊಂಡು ಆ ಅನ್ನದಲ್ಲಿ ಯಾವ ಸತ್ವನೂ ಇಲ್ಲ. ದಯವಿಟ್ಟು ಎಲ್ಲರೂ ಸಾವಯವ ಕೃಷಿಯನ್ನು ಮಾಡಿ.
ಮತ್ತು ಇವತ್ತು ನಮ್ಮ ತಂದೆ ತಾಯಿ ಅಷ್ಟು ಆರೋಗ್ಯವಾಗಿದ್ದಾರೆ. ನಮ್ಮ ತಂದೆಗೆ ಎಂಬತ್ತೈದು ವರ್ಷ, ನಮ್ಮ ತಾಯಿಗೆ ಎಂಬತ್ತ್ಮೂರು ವರ್ಷ. ಇವತ್ತು ಆ ಥರ ಫುಡ್ ತಿನ್ಕೊಂಡು ಅವ್ರು ಆರೋಗ್ಯವಾಗಿದ್ದಾರೆ. ಅವರ ಊಟದ ಪದ್ಧತಿನ ನೋಡಿದರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ನಾವು ಅದು ಬೇಕು ಇದು ಬೇಕು, ಬೆಳಗ್ಗೆ ಒಂದು ತಿಂಡಿ, ಮಧ್ಯಾಹ್ನ ಒಂದು ಊಟ, ರಾತ್ರಿ ಒಂದು ಊಟ ಅಂತ ಮಾಡ್ತೀವಿ. ಅವರು ಬೆಳಗ್ಗೆ ಏನು ಮಾಡ್ತಾರೆ ಅದನ್ನೇ ಮಧ್ಯಾಹ್ನ ಫ್ರೆಶ್ ಆಗಿ ಮಾಡಿಕೊಂಡು ಬೆಳಗ್ಗೆ ಮಾಡಿದರೆ ಅದೇ ರಾತ್ರಿ ಏನು ಬೆಳಗ್ಗೆದು ಏನಿರುತ್ತೆ ಅದನ್ನೇ ರಾತ್ರಿನೇ ಊಟ ಮಾಡ್ತಾರೆ. ಆದರೆ ಇವತ್ತು ಅವರಷ್ಟು ಆರೋಗ್ಯವಾಗಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತದೆ. ಮತ್ತು ಅವ್ರ ಹಿಂದೆ ತಿಂತಿದ್ದಂಥ ಹಾಲಾಗಲಿ, ಬೆಣ್ಣೆ ಆಗಲಿ, ಮೊಸರಾಗಲಿ ಎಲ್ಲ ಸಾವಯವ, ಅಂದರೆ ದನಿನ ಒಳ್ಳೆ ಹಿಂದಿನ ನಾಟಿ ಹಸುನ ಹಾಲನ್ನೆಲ್ಲ ಕುಡಿತಾ ಇರೋದ್ರಿಂದ ಅವರಷ್ಟು ಇವತ್ತು ಆರೋಗ್ಯವಾಗಿದ್ದಾರೆ. ಮತ್ತು ಗೊಬ್ಬರ ಹಾಕಿ ಬೆಳೀತಿದ್ದ ಆಹಾರ ತಿನ್ನೋದ್ರಿಂದ ಇವತ್ತು ಅವರು ನೋಡುವಾಗ ನಮಗೇನೆ ಬೇಜಾರಾಯ್ತದೆ, ನಾವು ಯಾಕೆ ಇಷ್ಟು ಬೇಗ ಈ ಥರ ಎಲ್ಲ ನೋವು ಅಂತ ಅಂದ್ಕೊಳ್ತೀವಿ, ನಮ್ಮದು ಪದ್ಧತಿನೇ ಊಟದ ಪದ್ಧತಿನೇ ಸರಿ ಇಲ್ಲ ಅನಿಸುತ್ತೆ. ಹಿಂದೆ ನೀರು ಕಾಯ್ಸೋಕ್ಕೂ ಸಮೇತ ಮಡಿಕೆ ಇಟ್ಕೊಳ್ತಿದ್ರು, ಮತ್ತು ಹಾಲು ಕಾಯ್ಸೋಕ್ಕೂ ಮಡಿಕೆ, ಮುದ್ದೆ ಮಾಡೋಕ್ಕೂ ಮಡಿಕೆ, ಅನ್ನ ಮಾಡೋಕ್ಕೂ ಮಡಿಕೆ ಇತ್ತು. ಈಗೆಲ್ಲ ಕುಕ್ಕರ್ ಬಂದ್ಬಿಟ್ಟು ಕುಕ್ಕರ್ಗೆ ಹಾಕಿ ಇಡು, ಎರಡು ನಿಮಿಷದಲ್ಲಿ ಅಡುಗೆ ಆಗ್ತದೆ ಅನ್ನೋ ನಾವು ಒಂದು ಅವಸರದ ಕೆಲಸನ ಮಾಡಲಿಕ್ಕೆ ಹೋಗಿ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡಿದ್ದೀವಿ. ಮತ್ತು ಹಿಂದೆ ದೋಸೆ ಹುಯ್ದರೆ ಇದ್ರ ಬಳಪದ ಕಲ್ಲಲ್ಲಿ ದೋಸೆ ಹುಯ್ಯೋರು, ಮತ್ತು ಅದಾದ್ಮೇಲೆ ಎರ್ಕದ ಕಲ್ಲು ಬರ್ತಾಯಿತ್ತು. ಆ ದೋಸೆಗಳನ್ನ ಮಗ್ಚಿ ಹಾಕಿ ಎರ್ಕದ ಕಲ್ಲಲ್ಲಿ ಮಗ್ಚಿ ಹಾಕಿ ದೋಸೆ ತಿಂದರೆ ಅಷ್ಟು ಹತ್ತಿ ಥರ ಇರ್ತಾಯಿತ್ತು. ಈಗ ನಾನ್ ಸ್ಟಿಕ್ಕು ಅಂತ ಬಂದ್ಬಿಟ್ಟು ಎಣ್ಣೆ ಹಾಕ್ತೀವಿ, ಎಣ್ಣೆನೂ ಹಾಕಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಂಡು
ಜೊತೆ ಫ್ರೀಯಾಗಿ ಕ್ಯಾನ್ಸರು ಬರುತ್ತೆ,
ಇದ್ದಿರ್ದರ್ದ ಆರೋಗ್ಯ ಕೆಟ್ಟು ಹೋಗ್ತಾ ಇದೆ. ಈಗ ಫ್ರೈ ಫ್ಯಾನೇ ಬೇಕು. ಹಿಂದೆ ಮಡ್ಕೆಲಿ ಮಾಡೋರು ಎಲ್ಲಾನು ಆ ಆ ಮಡ್ಕೆಲಿ ತಿಂದಂಥ ಜನರು ಇವತ್ತು ಅಷ್ಟು ಆರೋಗ್ಯವಾಗಿದ್ದಾರೆ ಹಳ್ಳಿಯಲ್ಲಿ. ಅವ್ರನ್ನ ನೋಡುವಾಗ ಖುಷಿ ಆಯ್ತದೆ. ದಯವಿಟ್ಟು ನಾವು ಹಿಂದಿನ ಪದ್ಧತಿನ ಅಳವಡಿಸ್ಕೊಳ್ಳೋಣ, ಆದಷ್ಟು ಸಾವಯವ ಕೃಷಿನ ಮಾಡಿ. ಹಿಂದಿನ ಅಂದರೆ ನಾಟಿ ಹಸುಗಳನ್ನ ಮನೇಲಿ ಒಂದೊಂದು ಸಾಕೊಂಡು ಅಟ್ಲೀಸ್ಟ್ ನಮಗೆ ಮನೆಗಾದರೂ ನಾವು ಮಾಡ್ಕೊಳ್ಳೋಷ್ಟು ನಾವು ಮಾಡ್ಕೋಬೇಕು ಅಂತ ನನ್ನ ಅನಿಸಿಕೆ. ಇಷ್ಟೇ ಹೇಳಲಿಕ್ಕೆ ಅವಕಾಶ ಮಾಡ್ಕೊಂಡಂತ ಎಲ್ರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತೀನಿ.
ತುಂಬ ಧನ್ಯವಾದ.